ತೂಗು ಸೇತುವೆ ಎಂದೇ ಪ್ರಸಿದ್ಧವಾಗಿರ್ತಕ್ಕಂಥ ಈ ತೂಗು ಸೇತುವೆಯನ್ನು ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ. ಅದ್ಭುತವಾಗಿರ್ತಕ್ಕಂಥ ತೂಗು ಸೇತುವೆ ಪ್ರವಾಸಿಗರಿಗೆ ಹೇಳಿ ಮಾಡಿರ್ತಕ್ಕಂಥ ಸ್ಥಳ ಆಗಿದೆ. ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೀವಿ ತೂಗು ಸೇತುವೆ. ಉಳುವಿಯಿಂದನೂ ಬರ್ಬೋದು, ಯಲ್ಲಾಪುರದಿಂದನೂ ಬರ್ಬೋದು. ಯಲ್ಲಾಪುರದಿಂದ 20 ಕಿಲೋಮೀಟ್ರ್ ದೂರದಲ್ಲಿದೆ. ಉಳುವಿಯಿಂದ 25 ಕಿಲೋಮೀಟ್ರ್ ದೂರದಲ್ಲಿ ಈ ತೂಗು ಸೇತುವೆಯನ್ನು ನೋಡಲಿಕ್ಕೆ ಬರ್ಬೋದು. ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ಈ ತೂಗು ಸೇತುವೆ ಅದ್ಭುತವಾಗಿರ್ತಕ್ಕಂಥ ತೂಗು ಸೇತುವೆಯಾಗಿದ್ದು,
तुम्ही थांबू नका तिकडे, या पुढे. चला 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 श्रीनाथ, चला इकडे बाहेर बघा चला.
ಬೇರೆ ರಾಜ್ಯದಿಂದಲೂ ಕೂಡ ಈ ತೂಗು ಸೇತುವೆಯನ್ನು ನೋಡಲಿಕ್ಕೆ ಜನ ಹರಿದು ಬರ್ತಾ ಇದ್ದಾರೆ. ಇದು ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿರ್ತಕ್ಕಂಥ ತೂಗು ಸೇತುವೆ. ಅದ್ಭುತವಾಗಿರ್ತಕ್ಕಂಥ ರಮಣೀಯವಾಗಿರ್ತಕ್ಕಂಥ ಈ ಪ್ರದೇಶ ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸಿ ಸ್ಥಾನಗಳಲ್ಲಿ ಒಂದಾಗಿದೆ. ಉತ್ತರ ಕನ್ನಡ ಜಿಲ್ಲೆಗೆ ಪ್ರವಾಸಕ್ಕೆಂದು ಬಂದವರು ಈ ತೂಗು ಸೇತುವೆಯನ್ನು ನೋಡದೆ ಮರೆಯಬೇಡಿ ಅಂತ ಈ ಮೂಲಕ ನಾನು ಹೇಳ್ತೇನೆ. ಅದ್ಭುತವಾಗಿರ್ತಕ್ಕಂಥ ತೂಗು ಸೇತುವೆ ಕಾಳಿ ನದಿಗೆ ಅಡ್ಡಲಾಗಿ ಕಟ್ಟಿದ್ದು. ರಮಣೀಯವಾಗಿರ್ತಕ್ಕಂಥ ಈ ತೂಗು ಸೇತುವೆಯನ್ನು ಇವತ್ತು ನಾವು ನೋಡಲಿಕ್ಕೆ ಬಂದೀವಿ. ಭಾಳ ಸಂತೋಷ ಆಯಿತು. ಉಳುವಿಯಿಂದನೂ ಕೂಡ ವಾಹನದ ಮುಖಾಂತರ ನಮ್ಮನ್ನು ಕರೆದುಕೊಂಡು ಬರ್ತಾರೆ ನೋಡಲಿಕ್ಕೆ. ಯಲ್ಲಾಪುರದಿಂದನೂ ಕೂಡ ವಾಹನ ಬೈಕ್ ಮುಖಾಂತರ ಬರ್ಬೋದು. ಈ ರೀತಿಯಾಗಿರ್ತಕ್ಕಂಥ ತೂಗು ಸೇತುವೆಯನ್ನು ದಿವಸ ನೋಡ್ತಾ ಇದ್ದೀವಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.